ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಮರವಿಂದದಲಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಕೌಶೇಯಪೀತವಸನಾಮರವಿಂದನೇತ್ರಾಂ ಪದ್ಮದ್ವಯಾಭಯವರೋದ್ಯತ ಪದ್ಮಹಸ್ತಾಂ ಉದ್ಯಚ್ಛತಾರ್ಕಸದೃಶೀಂ ಪರಮಾಂಕಸಂಸ್ಥಾಂ ಧ್ಯಾಯೇದ್ವಿಧೀಷಣತಪಾದಯುಗಾಂ ಜನಿತ್ರೀಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನಮೋ ವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಸ್ತಾನ್ನಮಸ್ಯೆ ಗುರೂನ್ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಭಾರತೀಯ ಪರಂಪರೆಯಲ್ಲಿ ಮನುಷ್ಯತ್ವಕ್ಕೆ ವಿಶೇಷವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಪ್ರಪಂಚದಲ್ಲಿ ಹುಟ್ಟಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಯೋಗ್ಯ ರೀತಿಯಲ್ಲಿ ಮನುಷ್ಯನಾಗಿ ಬಾಳಬೇಕು ಅನ್ನುವಂಥದ್ದೇ ನಮ್ಮ ಸನಾತನ ಧರ್ಮದ ಮೂಲ ಸ್ರೋತಸ್ಸಾಗಿದೆ. ಈ ನಿಟ್ಟಿನಲ್ಲಿ ನಾವು ಮನುಷ್ಯರಲ್ಲಿ ಇರಬೇಕಾಗಿರತಕ್ಕಂತಹ ಏನೇನು ಸದ್ಗುಣಗಳಿವೆಯೋ ಆ ಎಲ್ಲ ಸದ್ಗುಣಗಳನ್ನು ಅರಿತುಕೊಳ್ಳಲು, ಅದನ್ನು ಮೈಗೂಡಿಸಿಕೊಳ್ಳಲು ನಮಗೆ ಅತ್ಯಂತ ಸಹಕಾರಿಯಾದ ನಮ್ಮ ಇತಿಹಾಸ ಗ್ರಂಥಗಳು ಪ್ರಧಾನವಾಗಿ ಎರಡು ಗ್ರಂಥಗಳಾಗಿವೆ. ಮೊದಲನೆಯದ್ದು ರಾಮಾಯಣ, ಎರಡನೆಯದ್ದು ಮಹಾಭಾರತ.
ರಾಮಾಯಣ ಭಗವಂತನ ರಾಮಾವತಾರದ ವಿಶೇಷ ಕಥಾನಕಗಳನ್ನು ವರ್ಣನೆ ಮಾಡಿದರೆ, ಮಹಾಭಾರತ ಭಗವಂತನ ಅವತಾರವಾದ ಕೃಷ್ಣರೂಪದ ವಿಶೇಷ ಚಿಂತನೆಗಳನ್ನು ದಾಖಲು ಮಾಡುತ್ತದೆ. ನಮ್ಮಲ್ಲಿ ವಾಡಿಕೆಗೆ ಒಂದು ಮಾತು ಬರುವುದಿದೆ, ರಾಮ ನಡೆದಂತೆ ನಡೆ, ಕೃಷ್ಣ ನುಡಿದಂತೆ ನಡೆ ಅಂತ. ಈ ವಿಷಯದಲ್ಲಿ ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, ರಾಮ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಪ್ರಬುದ್ಧವಾದ ಒಂದು ಭಗವಂತನ ಅವತಾರ. ರಾಮದೇವರ ಪ್ರತಿಯೊಂದು ಅಂಶಗಳನ್ನು ಕೂಡ, ಅವರು ಜೀವನದಲ್ಲಿ ಸಾಗಿಸಿಕೊಂಡು ಬಂದ ಪ್ರತಿಯೊಂದು ಮೌಲ್ಯಗಳನ್ನು ಕೂಡ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಬರುತ್ತದೆ. ಇದು ವಿಶೇಷ. ಆದರೆ ಕೃಷ್ಣಾವತಾರದಲ್ಲಿ ಕೃಷ್ಣ ನಡೆದ ಎಲ್ಲ ಅಂಶಗಳನ್ನು ನಡೆಸಿಕೊಳ್ಳುವುದು ಸಾಮಾನ್ಯ ಮನುಷ್ಯರಿಗೆ ಸಾಧ್ಯ ಆಗುವ ವಿಷಯ ಅಲ್ಲ. ಹೀಗೆ ರಾಮದೇವರು ಮನುಷ್ಯರಲ್ಲಿ ಮನುಷ್ಯರಾಗಿದ್ದುಕೊಂಡು ಮನುಷ್ಯತ್ವಕ್ಕೆ ವಿಶೇಷ ಸ್ಫೂರ್ತಿಯನ್ನು, ಮನುಷ್ಯತ್ವದ ವಿಶೇಷ ಚಿಂತನೆಯನ್ನು ಜಗತ್ತಿಗೆ ತೋರಿಸಿಕೊಟ್ಟ ಒಂದು ವಿಶಿಷ್ಟವಾದ ಅವತಾರ. ಈ ಅವತಾರದ ಕಥೆಗಳನ್ನು ಮೂಲ ರಾಮಾಯಣ ಅನ್ನತಕ್ಕಂಥ ಗ್ರಂಥದಲ್ಲಿ ವೇದವ್ಯಾಸ ದೇವರು ಜಗತ್ತಿಗೆ ತೋರಿಸಿದ್ದಾರೆ ಎಂದು ಐತಿಹ್ಯ. ಆದರೆ ಈ ಮೂಲ ರಾಮಾಯಣ ಇವತ್ತು ನಮ್ಮ ಕೈಗೆ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅದಕ್ಕಿಂತಲೂ ಮೊದಲು ಅಥವಾ ನಂತರವೂ ಇರಬಹುದು, ಅಂತೂ ವಾಲ್ಮೀಕಿ ಋಷಿಗಳು ರಚನೆ ಮಾಡಿರತಕ್ಕಂತಹ ರಾಮಾಯಣ ಅದೊಂದು ಸರ್ವಾಂಗ ಸುಂದರವಾದ ಆದಿಕಾವ್ಯ ಎಂದು ಹೆಸರನ್ನು ಪಡೆದಿರತಕ್ಕಂಥ ಒಂದು ವಿಶಿಷ್ಟವಾದ ಇತಿಹಾಸ ಕಾವ್ಯ. ಈ ವಾಲ್ಮೀಕಿ ರಾಮಾಯಣ ಅದು ತುಂಬ ಸುಂದರವಾಗಿದೆ. ತಾತ್ವಿಕವಾಗಿ ಯಾವುದೇ ಸಮಸ್ಯೆಗಳು ಅದರಲ್ಲಿ ಇಲ್ಲ. ರಾಮದೇವರ ಚರಿತ್ರೆಯನ್ನು ಸರ್ವಾಂಗ ಸುಂದರವಾಗಿ ತೋರಿಸಿಕೊಟ್ಟಿದೆ ಅನ್ನುವ ನಿಟ್ಟಿನಲ್ಲಿ ವಾಲ್ಮೀಕಿ ರಾಮಾಯಣದ ಅಧ್ಯಯನ, ಅಧ್ಯಾಪನ, ಪ್ರವಚನ, ಪಾರಾಯಣದ ಪರಂಪರೆಯೇ ಹೆಚ್ಚಾಗಿ ಬಂದದ್ರಿಂದ ಮೂಲ ರಾಮಾಯಣ ಅದು ಸ್ವಲ್ಪ ಬದಿಗೆ ಸರಿದಿರಬಹುದು ಎಂಬುದು ಪೂರ್ವಿಕರ ಅಭಿಪ್ರಾಯ. ಮೂಲ ರಾಮಾಯಣ ಅದು ಶತಕೋಟಿ ಗ್ರಂಥಾತ್ಮಕವಾಗಿ ಇದೆ ಎಂದು ನಮಗೆ ಐತಿಹ್ಯದಲ್ಲಿ ಸಿಗುತ್ತೆ.
ಒಂದು ಗ್ರಂಥ ಅಂದರೆ ಸಾಮಾನ್ಯವಾಗಿ 32 ಅಕ್ಷರಗಳುಳ್ಳ ಒಂದು ಶ್ಲೋಕ, ಅದನ್ನು ನಾವು ಒಂದು ಗ್ರಂಥ ಅಂತ ಕರಿತೇವೆ. ಇಂತಹ ಗ್ರಂಥ ಅಂದರೆ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಹ ಪತಯೇ ನಮಃ, ಇದು ಒಂದು ಶ್ಲೋಕ. ಇದನ್ನು ಒಂದು ಗ್ರಂಥ ಅಂತ ಕರೆದಿದ್ದೇವೆ. ಇಂತಹ 100 ಕೋಟಿ ಶ್ಲೋಕಗಳಿಂದ ಕೂಡಿದ್ದು ಮೂಲ ರಾಮಾಯಣ. ಅಷ್ಟು ವಿಸ್ತಾರವಾದ ರಾಮಾಯಣ ಲೋಕದಲ್ಲಿ ಉಳಿಯುವ ಸಾಧ್ಯತೆಯೂ ಕಡಿಮೆ. ಅಲ್ಲದೆ ವಾಲ್ಮೀಕಿ ರಾಮಾಯಣ ಅದು ಸರ್ವಾಂಗ ಸುಂದರವಾಗಿ ಎಲ್ಲರಿಗೂ ಉಪಾದೇಯವಾಗಿ ಇರೋದರಿಂದ ಅದಕ್ಕೆ ಹೆಸರು ಬರಲಿ ಎಂಬ ದೃಷ್ಟಿಯಿಂದ ಉಳಿದ ರಾಮಾಯಣಗಳು ಸ್ವಲ್ಪ ಹಿನ್ನೆಲೆಗೆ ಸರಿದಿದ್ದಾವೆ ಎಂಬುದನ್ನು ನಾವು ಗಮನಿಸಬಹುದು. ವಾಲ್ಮೀಕಿ ರಾಮಾಯಣದ ಬಗ್ಗೆ ನಾವು ತಿಳ್ಕೊಳ್ಳಬಹುದಾದರೆ, ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೇ ವೇದ ಪ್ರಾಚೇತಸಾದಾಸೀತ್, ಹೀಗೆ ಆ ವಾಲ್ಮೀಕಿ ರಾಮಾಯಣದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಅಂದರೆ ದಶರಥನ ಮಗನಾಗಿ ಸಕಲ ವೇದ ಪ್ರತಿಪಾದ್ಯನಾದ ಭಗವಂತನು ಅವತಾರ ಮಾಡಿದಾಗ ಈ ಅವತಾರದ ವೈಶಿಷ್ಟ್ಯವನ್ನು, ಈ ಅವತಾರದ ಕಥೆಗಳನ್ನು ಜಗತ್ತಿಗೆ ತಿಳಿಸುವುದಕ್ಕೋಸ್ಕರ ವೇದವು ಪ್ರಾಚೇತಸರ ಬಾಯಿಯಿಂದ ರಾಮಾಯಣ ರೂಪದಲ್ಲಿ ಹೊರಬಂತು. ಅಂದರೆ ನಾವು ಸನಾತನ ಧರ್ಮ ಪರಂಪರೆಯಲ್ಲಿ ಒಂದು ಧರ್ಮದ ಚೌಕಟ್ಟನ್ನು ನಾವು ನಿರ್ಮಾಣ ಮಾಡಬೇಕಾದ್ರೆ ವೇದಕ್ಕೆ ಏನು ಮಹತ್ವವನ್ನು ನಾವು ನೀಡಬೇಕೋ ಅಷ್ಟೇ ಮಹತ್ವವನ್ನು ವಾಲ್ಮೀಕಿ ರಾಮಾಯಣಕ್ಕೂ ನೀಡಬೇಕು ಅನ್ನತಕ್ಕಂಥ ಅಂಶವನ್ನು ಈ ಪೂರ್ವಿಕರ ಪ್ರಾರ್ಥನಾ ಶ್ಲೋಕ ಹೇಳ್ತಾ ಇದೆ. ಅಂದರೆ ವೇದವೇ ರಾಮಾಯಣಾತ್ಮಕವಾಗಿ ವಾಲ್ಮೀಕಿಗಳಿಂದ ನಮಗೆ ಸಿಕ್ಕಿದೆ ಅಂತ ಅರ್ಥ. ವೇದ ಅತ್ಯಂತ ಗುಹ್ಯವಾದದ್ದು, ಅತ್ಯಂತ ಗಹನವಾದದ್ದು, ಅಲ್ಲದೆ ಸಾಮಾನ್ಯ ಜನಕ್ಕೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಅತ್ಯಂತ ಜಟಿಲವಾದ ಶಬ್ದಪುಂಜಗಳಿಂದ ಕೂಡಿರತಕ್ಕಂಥದ್ದು. ವೇದವನ್ನು ಅರ್ಥೈಸಿಕೊಳ್ಳಬೇಕಾದರೆ ಷಡಂಗ ವೇದಾಂಗಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿರಬೇಕು. ಒಳ್ಳೆಯ ಪರಂಪರೆಯಲ್ಲಿ ಆ ವ್ಯಕ್ತಿ ಗುರುಕುಲ ಪರಂಪರೆಯಲ್ಲಿ ಅಧ್ಯಯನ ಮಾಡಿ ಗುರುಗಳಿಂದ ಅವರ ಅನುಗ್ರಹದಿಂದ ಒಳ್ಳೆಯ ರೀತಿಯಲ್ಲಿ ವಿದ್ಯೆಯನ್ನು ಸಂಪಾದನೆ ಮಾಡಿ ನಂತರ ವೇದವನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ವೇದದ ಕೆಲವೊಂದು ಭಾಗ ಅರ್ಥ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವೇದ ಅತ್ಯಂತ ಕಷ್ಟಕರವಾದ ಒಂದು ಗ್ರಂಥ, ಪ್ರಾಚೀನ ಗ್ರಂಥ. ಆದರೆ ವಾಲ್ಮೀಕಿ ರಾಮಾಯಣ ಹಾಗಲ್ಲ.
ಒಬ್ಬ ಸಾಮಾನ್ಯ ಸಂಸ್ಕೃತಜ್ಞ ಒಂದು ಕನಿಷ್ಠ ಒಂದು 8 ವರ್ಷ ಸಂಸ್ಕೃತ ಭಾಷೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಿದರೆ ಆ ವ್ಯಕ್ತಿ ಒಳ್ಳೆಯ ರೀತಿಯಲ್ಲಿ ರಾಮಾಯಣವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅಂದರೆ ತುಂಬ ಸುಲಲಿತವಾದ ಶಬ್ದಗಳು, ಹೆಚ್ಚು ವ್ಯಾಕರಣಬದ್ಧವಾದ ಅಥವಾ ತೀರಾ ಅಪರಿಚಿತವಾದ ಶಬ್ದಗಳು ಇಲ್ಲದೆ ಜನರು ಆಡುನುಡಿಗಳಲ್ಲಿ ಬಳಸಬಹುದಾದ ಶಬ್ದಗಳನ್ನೇ ಹೆಚ್ಚಾಗಿ ಬಳಸಿ ವಾಲ್ಮೀಕಿಗಳು ರಾಮಾಯಣವನ್ನು ರಚನೆ ಮಾಡಿದ್ದಾರೆ. ಹೀಗೆ ಈ ರಾಮಾಯಣ ಅನ್ನತಕ್ಕಂಥ ಗ್ರಂಥ ಒಂದು ಅದ್ಭುತವಾದ, ಸರ್ವಶ್ರೇಷ್ಠವಾದ, ರಮಣೀಯವಾಗಿರತಕ್ಕಂಥ ಕಾವ್ಯ. ಈ ರಾಮಾಯಣದಲ್ಲಿ ನಾವು ಪ್ರಧಾನವಾಗಿ ಗಮನಿಸಬೇಕಾದ ಅಂಶ, ಅದರಲ್ಲಿ ವಾಲ್ಮೀಕಿಗಳು ನಮಗೆ ತಿಳಿಸಿರತಕ್ಕಂತಹ ಮಾನವೀಯ ಜೀವನ ಮೌಲ್ಯಗಳು. ಒಬ್ಬ ಮನುಷ್ಯನಾದವ ಜಗತ್ತಿಗೆ ಉಪಕಾರಕನಾಗಿ ಬೇರೆಯವರಿಗೆ ತೊಂದರೆ ಮಾಡದೆ ಉದಾತ್ತ ರೀತಿಯಲ್ಲಿ ಹೇಗೆ ಬದುಕಬಹುದು ಅನ್ನೋದನ್ನು ಅಲ್ಲಲ್ಲಿ ಅಲ್ಲಲ್ಲಿ ವಾಲ್ಮೀಕಿಗಳು ಬೇರೆ ಬೇರೆ ಪಾತ್ರಗಳ ಮುಖಾಂತರ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅಂದರೆ ಆ ರಾಮಾಯಣ ರಚನೆಯಾಗಿದ್ದೇ ರಾಮದೇವರ ಚರಿತ್ರೆಯನ್ನು ವಿಶಿಷ್ಟ ರೀತಿಯಲ್ಲಿ ಜಗತ್ತಿಗೆ ನೀಡುವುದಕ್ಕೋಸ್ಕರ. ರಾಮದೇವರು ಮಾನವೀಯ ಮೌಲ್ಯಗಳ ಸಾಕಾರ್ಯಮೂರ್ತಿ ಆಗಿದ್ದರಿಂದ ಈ ಎಲ್ಲ ಮೌಲ್ಯಗಳನ್ನು ವಾಲ್ಮೀಕಿಗಳು ಅಲ್ಲಿ ತುಂಬಲಿಕ್ಕೆ ಸಾಧ್ಯ ಆಯಿತು. ಹೀಗಂತ ಈ ವಾಲ್ಮೀಕಿ ರಾಮಾಯಣದಲ್ಲಿ ಮಾನವೀಯ ಮೌಲ್ಯಗಳಿಗೆ ವಿರುದ್ಧವಾದ ಉಪದೇಶಗಳಿಲ್ಲವೇ? ಅದೂ ಇದೆ. ಯಾಕೆ ಅಂದರೆ ರಾಮದೇವರಿಗೆ ಪಟ್ಟಾಭಿಷೇಕ ಮಾಡುವ ಸಂದರ್ಭದಲ್ಲಿ ದಶರಥ ದಿನನಿಶ್ಚಯ ಮಾಡಿದ ನಂತರ ಎಲ್ಲರೂ ಸಂತೋಷದಿಂದಿದ್ದಾಗ ಮಂಥರೆ, ಅಂದರೆ ಕೈಕೇಯಿಯ ಜೊತೆಯಲ್ಲಿರ್ತಕ್ಕಂಥ ಒಬ್ಬ ಸ್ತ್ರೀ, ಅವಳು ಈ ರಾಮದೇವರ ಪಟ್ಟಾಭಿಷೇಕವನ್ನು ತಡಿಬೇಕು ಅಂತ ಪ್ರಯತ್ನ ಪಡ್ತಾಳೆ. ಈ ಪಟ್ಟಾಭಿಷೇಕವನ್ನು ತಡಿಬೇಕು ಅಂತ ಪ್ರಯತ್ನ ಪಡುವಾಗ ಕೈಕೇಯಿ ರಾಮನ ಬಗ್ಗೆ ಅತ್ಯಂತ ಪ್ರೀತಿಪಾತ್ರ ಮನಸ್ಥಿತಿಯನ್ನು ಹೊಂದಿದ್ದವಳು. ರಾಮ ಅಂದರೆ ಕೈಕೇಯಿಗೆ ತುಂಬ ಪ್ರೀತಿ, ಒಂದು ತೂಕ ಭರತನಿಗಿಂತ ಹೆಚ್ಚು ಅನ್ನುವಷ್ಟು ಪ್ರೀತಿಯನ್ನು ಕೈಕೇಯಿ ತೋರಿಸಿದವಳು. ಅಂತಹ ಕೈಕೇಯಿಯನ್ನು ಕೂಡ ಪಟ್ಟಾಭಿಷೇಕವನ್ನು ಅಂದೇ ಬೆಳಿಗ್ಗೆ ತಡೆಯುವ ರೀತಿಯಲ್ಲಿ ತಯಾರು ಮಾಡಬೇಕಾದ್ರೆ ಮಂಥರೆಯ ಉಪದೇಶ ಹೇಗಿರಬಹುದು, ಇದನ್ನು ನಾವು ಆಲೋಚನೆ ಮಾಡಬೇಕು. ಹಾಗಾಗಿ ಅಲ್ಲಿ ಮಂಥರೆ ಉಪದೇಶ ಮಾಡುವ ಏನು ವ್ಯವಸ್ಥೆ ಇದೆ, ಆ ವಾಕ್ಯಗಳಿದ್ದಾವೆ, ಇವೆಲ್ಲ ಮಾನವೀಯ ಮೌಲ್ಯಗಳಿಗೆ ತೀರಾ ವಿರುದ್ಧವಾದ ದಿಕ್ಕನ್ನು ತೋರಿಸ್ತವೆ. ಹೀಗಾಗಿ ಒಂದು ಕಡೆ ಮಾನವೀಯ ಮೌಲ್ಯಗಳನ್ನು ವಿಶಿಷ್ಟ ರೀತಿಯಲ್ಲಿ ಪ್ರತಿಪಾದನೆ ಮಾಡತಕ್ಕಂಥ ವಿಷಯಗಳು ಅಲ್ಲಿ ಸಿಕ್ಕರೆ, ಈ ಮಂಥರೆ, ಮುಂದೆ ಶೂರ್ಪಣಖಿ, ನಂತರ ಮಾರೀಚ ಸುಬಾಹು ಇವರ ಪ್ರಸಂಗಗಳಲ್ಲಿ ಅವರ ಬಾಯಿಯಿಂದ ಮಾನವೀಯ ಮೌಲ್ಯಗಳಿಗೆ ತೀರಾ ವ್ಯತಿರಿಕ್ತವಾದ ಅಥವಾ ಆಸುರಿ ಪ್ರವೃತ್ತಿ, ರಾಕ್ಷಸ ಪ್ರವೃತ್ತಿಗೆ ಅನುಕೂಲವಾಗಿರತಕ್ಕಂಥ ಮಾತುಗಳನ್ನು ನಾವು ಗಮನಿಸಬಹುದು. ಈ ಎರಡು ಮಾತುಗಳು ನಮ್ಮ ಜೀವನವನ್ನು ಸರಿಪಡಿಸಿಕೊಳ್ಳಿಕ್ಕೆ ನಮಗೆ ಅಗತ್ಯ. ಯಾಕೆ ಅಂದರೆ ಕೇವಲ ಶುದ್ಧವಾದ ಮಾತುಗಳನ್ನು ಮಾತ್ರ ಪ್ರಪಂಚದಲ್ಲಿ ಕೇಳಿಕೊಂಡು ಬಂದವ ಯಾರು ಏನು ಹೇಳಿದರೂ ಎಲ್ಲವುದೂ ಶುದ್ಧ ಅಂತ ತಿಳಿತಕ್ಕಂಥ ಒಂದು ಸಂದರ್ಭ ಇರುತ್ತೆ. ಎಲ್ಲವನ್ನೂ ಶುದ್ಧ ಅಂತ ತಿಳ್ಕೊಂಡವ ಪ್ರಪಂಚದಲ್ಲಿ ಆಸುರಿ ಪ್ರವೃತ್ತಿಯ ವ್ಯಕ್ತಿಗಳಿದ್ದಾರೆ ಅನ್ನೋದನ್ನು ಮರೆತು ಬಿಡುವ ಸಾಧ್ಯತೆಯೂ ಇರುತ್ತೆ. ಹಾಗಾಗಿ ಯಾರಾದರೂ ಲೋಕಕಂಟಕರು ಬೇಡದ ವಿಷಯಗಳನ್ನು ಉಪದೇಶ ನೀಡಿದರೆ ಅದನ್ನು ಸತ್ಯ ಅಂತ ತಿಳ್ಕೊಂಡು ಆ ರೀತಿಯಲ್ಲಿ ಅವನು ಪ್ರವೃತ್ತಿ ಮಾಡತಕ್ಕಂಥ ಸಾಧ್ಯತೆಗಳು ಇಲ್ಲದಿಲ್ಲ. ಹಾಗಾಗಿ ಎರಡು ರೀತಿಯ ಪ್ರವೃತ್ತಿಗಳನ್ನು ನಾವು ಗಮನಿಸಬೇಕು. ಯಾವ ಪ್ರವೃತ್ತಿ ಯೋಗ್ಯವಾದದ್ದು ಅನ್ನೋದನ್ನು ನಾವು ತೀರ್ಮಾನಿಸಬೇಕು. ಯಾವುದರಿಂದ ಪ್ರಪಂಚಕ್ಕೆ ಉಪಕಾರ ಆಗತ್ತೆ, ಯಾವುದರಿಂದ ಯಾವುದೇ ವ್ಯಕ್ತಿಗಳಿಗೆ ತೊಂದರೆ ಆಗುವುದಿಲ್ಲ, ಅಂತಹ ಪ್ರವೃತ್ತಿಯನ್ನೇ ನಾವು ನಡೆಸಿಕೊಳ್ಬೇಕು ಅಂತಾದರೆ ಆವಾಗ ಮಾನವೀಯ ಮೌಲ್ಯಗಳಿಗೆ ವ್ಯತಿರಿಕ್ತವಾಗಿ ಆಸುರಿ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡುವ ಮಾತುಗಳು ಹೇಗಿರ್ತವೆ ಅನ್ನೋದು ನಮಗೆ ಗೊತ್ತಿರಬೇಕು. ಈ ನಿಟ್ಟಿನಲ್ಲಿ ಮಂಥರೆಯ ಮಾತು ಇರಬಹುದು, ಶೂರ್ಪಣಖೆಯ ಮಾತಿರಬಹುದು, ಮಾರೀಚ ಸುಬಾಹುಗಳ ಮಾತಿರಬಹುದು, ಅಥವಾ ರಾವಣ ಕುಂಭಕರ್ಣಾದಿಗಳ ಮಾತಿರಬಹುದು. ಈ ಎಲ್ಲ ಮಾತುಗಳನ್ನು ಈ ರೀತಿ ಮಾತನಾಡುವವರು ಪ್ರಪಂಚದಲ್ಲಿ ಇದ್ದಾರೆ, ಈ ಬಗ್ಗೆ ನಾವು ಗಮನ ಕೊಡದೆ ನಾವು 10 ಜನಕ್ಕೆ ಉಪಕಾರ ಆಗುವ ರೀತಿಯಲ್ಲಿ ಬದುಕಬೇಕು ಅನ್ನೋದನ್ನು ಈ ರಾಮಾಯಣ ನಮಗೆ ತೋರಿಸಿಕೊಡ್ತದೆ. ಹೀಗೆ ಮರ್ಯಾದಾ ಪುರುಷೋತ್ತಮನಾದ ರಾಮದೇವರ ವಿಶಿಷ್ಟವಾದ ಚರಿತ್ರೆಯನ್ನು ನಮಗೆ ಕೊಡತಕ್ಕಂಥ ರಾಮಾಯಣ ಅದು ನಮ್ಮ ಪರಂಪರೆಯಲ್ಲಿ ಆದಿಕಾವ್ಯ ಎಂಬ ಗೌರವಕ್ಕೆ ಪಾತ್ರ ಆಗಿದೆ. ಇಂತಹ ರಾಮಾಯಣದ ಒಂದು ವಿಶಿಷ್ಟ ಚಿಂತನೆಯನ್ನು ನಮ್ಮ ಬುದ್ಧಿಗೆ ತೋಚಿದಷ್ಟು ಮಟ್ಟಿಗೆ ಮುಂದಿನ ದಿನಗಳಲ್ಲಿ ನಾವು ಮಾಡಿಕೊಂಡು ಬರೋಣ. ಅದಕ್ಕೆ ಶ್ರೋತೃಗಳಾದ ತಮ್ಮೆಲ್ಲರ ಕಿವಿಯನ್ನು ನೀವು ಅರಳಿಸಿ ಕೇಳಿ ನಮ್ಮನ್ನು ಪ್ರೋತ್ಸಾಹಿಸುವ ಮೂಲಕ ನೀವು ಕೂಡ ಮಾನವೀಯ ಮೌಲ್ಯಗಳಿಗೆ ಕಿವಿಯಾಗಿ, ಧ್ವನಿಯಾಗಿ, ಅದರ ಪ್ರತಿಪಾದಕರಾಗಿ ಬೆಳೆಯುವಂತಾಗಲಿ ಎಂದು ಪ್ರಾರ್ಥಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು.